ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ವಿಡಿಯೋ ಅಂತಂದೇಳಿ ತಿಳಿಸ್ಕೊಡ್ತೀನಿ. ಪೂರ್ತಿ ನೋಡಿ, ಕೊನೆ ತನಕ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲಿ ಸ್ಕಿಪ್ ವಿಡಿಯೋ ನೋಡಿ ಆಯಿತಾ. ಬನ್ನಿ ವಿಡಿಯೋ. ಪುದೀನ ಸೊಪ್ಪನ್ನು ಯಾವ ರೀತಿ ಫಸ್ಟ್ ಟೈಮಿಂದ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿವರೆಗೂ ನೋಡಿ, ಎಂಡ್ ತನಕ ನೋಡಿ. ನಾನು ಏನೇನೆಲ್ಲ ತೊಗೊಂಡು ಪುದೀನ ಹಾಕೋಕ್ಕೆ ಯಾವ ಥರ ನಾನು ಹಾಕ್ತೀನಿ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ.
ಸೊಪ್ಪು ನೀವೇನು ತಂದಿರ್ತೀರಲ್ವ, ಅದನ್ನು ಸೋಸಿದ್ದನ್ನು ಈ ರೀತಿ ತೊಗೋಬೇಕು, ಈ ಥರ ಕಡ್ಡಿಯನ್ನು. ಇದನ್ನು ಯಾವ ರೀತಿ ಹಚ್ಬೇಕು ಅಂದರೆ, ಈಗ ಇದು ಇದನ್ನು ನೋಡ್ಕೋಬೇಕು ನಾವು, ಯಾವ ರೀತಿ ಇದು ಬೇರು ಯಾವ ಕಡೆ ಬರುತ್ತೆ ಅನ್ನೋದನ್ನು ನೋಡ್ಕೊಂಬಿಟ್ಟು ಚುಚ್ಚಬೇಕಾಗುತ್ತೆ. ಈ ರೀತಿ ಚುಚ್ಚಬೇಕಾಗುತ್ತೆ. ನಾನು ಈಗ ಫಸ್ಟು ಈಗ ಕೆಮ್ಮಣ್ಣನ್ನು ಹಾಕಿದ್ದೀನಿ. ಚೆನ್ನಾಗಿರೋ ಕೆಮ್ಮಣ್ಣು ಈ ರೀತಿ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಬೇರೆ ಥರ ಮಣ್ಣಿದ್ದರೆ ನೋಡಿ, ಅದಕ್ಕೂ ಹಾಕಿ ನೋಡಿ. ಇದೇನು ಪುದೀನ ಸೊಪ್ಪು ಖಂಡಿತ ಬಂದೇ ಬರುತ್ತೆ. ನಾನೀಗ ಮೇಕೆದು ಗೊಬ್ಬರ ಮತ್ತು ಇದು ಕಪ್ಪು ಗೊಬ್ಬರನ ಎರಡೂ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಈ ರೀತಿ ಹಾಕ್ತೀನಿ. ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ನಾನು ತೆಗಿತೀನಿ, ಒಂದು ಸ್ವಲ್ಪ ತೆಗಿತೀನಿ ನೋಡಿ. ಈ ರೀತಿ ಕೆಮ್ಮಣ್ಣು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕುರಿ ಗೊಬ್ಬರ, ಕೆಮ್ಮಣ್ಣು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇರೋದನ್ನು ಕೂಡ ಹಾಕ್ಬಿಡ್ತೀನಿ, ಏನಾಗಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಣ್ಣು ಮೇನ್ ಪಾಯಿಂಟ್ ಆಗುತ್ತೆ. ಮಣ್ಣು ಯಾವ ರೀತಿ ಎದುರು ಇರುತ್ತೆ ಅದು ಮೇನ್ ಪಾಯಿಂಟ್ ಆಗುತ್ತೆ ನೋಡಿ. ನಾನು ಫಸ್ಟ್ ಹಾಕಿರೋದನ್ನು ತೋರಿಸ್ತೀನಿ. ನೀವು ನಾವು ಆಲ್ರೆಡಿ ಸ್ವಲ್ಪ ಇದ್ದೀವಿ, ತೋರಿಸ್ತೀನಿ ಹೇಗೆ ಬಂದಿದೆ ಅಂತಂದೇಳಿ. ಇದು ಎರಡನೇ ಸ್ಟೆಪ್ ಹಾಕ್ತಾ ಇರೋದು. ಇತ್ತಲ್ಲ ಕಡ್ಡಿ ನಿಮಗೂ ಕೂಡ ಹಾಕಿ ತೋರಿಸೋಣ ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ನಾವು ಎಂಡಿ ಎಂಡಿ ಇದ್ದಿದ್ದು ಈ ಥರ ಮಾಡಿದರೆ ಹೋಗುತ್ತೆ, ಮತ್ತು ನೀರಲ್ಲೂ ನೆಂದು ಕರಗಿಬಿಡುತ್ತೆ ಅದು. ಈ ಥರ ಕಲ್ಲುಗಳು ಏನಾದರೂ ಇದ್ದರೆ ತೆಗೀರಿ, ತೆಗೆದ್ಬಿಟ್ಟು ಮಾಡಿ. ಈಗ ಈ ಕಡ್ಡಿ ಏನೈತಲ್ಲ, ನಾನು ನೋಡ್ಕೊಂಡು ನೋಡಿಕೊಂಡು ಚುಚ್ಚುತ್ತೀನಿ. ಇದು ಕಡ್ಡಿನ ಎಸೆಯೋಕೆ ಹೋಗಬೇಡಿ. ಈ ರೀತಿ ಮಾಡೋದ್ರಿಂದ ನಾವೇ ಪಾಟಲ್ಲಿ ಕೂಡ ಬೆಳ್ಕೋಬೋದು. ತುಂಬ ನೀಟಾಗೇ ಬರುತ್ತೆ ಪುದೀನ, ಏನು ಬರಲ್ಲ ಅನ್ನೋಂಗಿಲ್ಲ.
ಈ ರೀತಿ ನೋಡಿಕೊಂಡು ನಾವು ಹಾಕಬೇಕಾಗುತ್ತೆ. ನೀಟಾಗಿ ನೋಡಿಕೊಂಡು ಮಣ್ಣು ಮತ್ತು ನೀರು, ಇದಕ್ಕೆ ನೀರಂತೂ ಮೇನಾಗಿ ಬೇಕೇ ಬೇಕು. ನೀರು ಎಷ್ಟು ಚೆನ್ನಾಗಿರುತ್ತೆ ಇದು ಅಷ್ಟು ಚೆನ್ನಾಗಿ ಪುದೀನ ಕಡ್ಡಿ ಬರುತ್ತೆ. ನೋಡಿ, ಈ ರೀತಿ ನಾವೆಲ್ಲ ಕಡೆಯೂ ಚುಚ್ಚಬೇಕಾಗುತ್ತೆ ನೋಡಿಕೊಂಡು. ಈ ರೀತಿ ಹಾಕೋದ್ರಿಂದ ಕಡ್ಡಿನೂ ಆಗಲ್ಲ. ನಾವು ಸೊಪ್ಪು ಬಳಸ್ಕೊಂಬಿಟ್ಟು ಈ ರೀತಿ ಕಡ್ಡಿಯನ್ನು ತೆಗೆದುಬಿಟ್ಟು ಹಾಕ್ಬೋದು. ನೋಡ್ಕೋಬೇಕಾಗತ್ತೆ ನಾವು, ಇದು ಗೊತ್ತಾಗಲ್ಲ ಕೆಲವೊಂದು ಸತಿ ಏನಾಗುತ್ತೆ ನೋಡ್ದಲ್ಲೇ ಇದಾಗುತ್ತೆ. ನೋಡ್ಕೋಬೇಕು, ಬೇರೆ ಯಾವ ಕಡೆ ಬರುತ್ತೆ ಯಾವ ಕಡೆ ಇಲ್ಲ ನಮಗೆ ಅಂತ ನೋಡ್ಕೊಂಬಿಟ್ಟು ಚುಚ್ಚಬೇಕಾಗತ್ತೆ ನಾವು. ಈ ರೀತಿ ಎಲ್ಲ ಕಡೆಯೂ ಚುಚ್ಚಬೇಕು. ಮಣ್ಣಿಲ್ಲ ಅಂದರೆ ಕೈ ಈ ರೀತಿ ಹತ್ತಿಟ್ಬಿಟ್ಟು ಕೈಯಲ್ಲಿ ಹಾಕಬೇಕು, ಒಳಗೆ ಹೋಗ್ಬೇಕದು. ಇನ್ನು ನೀರು ಬಿಟ್ಟು ಈ ರೀತಿ ಚುಚ್ಕೊತ ಹೋದರೆ ಇನ್ನೂ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಗುತ್ತೆ ಅಂತ. ಈ ರೀತಿ ತೆಳು ಕಡ್ಡಿ ಕೂಡ ಹಾಕ್ಬೋದು ನಾವು, ಏನಾಗಲ್ಲ ಬರುತ್ತೆ. ತೆಳು ಕಡ್ಡಿ ಕೂಡ ಬರುತ್ತೆ, ಏನೂ ಆಗಲ್ಲ. ಅಂದರೆ ಹಸಿ ಇರೋದ್ರಾಗನೇ ಚುಚ್ಚಬೇಕು, ಪೂರ್ತಿ ಒಣಗಕ್ಕೆ ಬಿಡಬೇಡಿ ಕಡ್ಡಿನ. ಒಣಗಕ್ಕೆ ಬಿಟ್ಟು ಚುಚ್ಚಕ್ಕೆ ಹೋದರೆ ಅದು ಬರೋ ಚಾನ್ಸಸ್ ಇರಲ್ಲ. ನೋಡಿ, ಈ ರೀತಿ ನಾವು ಚುಚ್ಚಬೇಕಾಗಿದೆ. ನಾನು ಇದಿಷ್ಟು ನಿಮಗೆ ಹಾಕಿಬಿಟ್ಟು ತೋರಿಸ್ತೀನಿ ಆಯಿತಾ. ಈ ಫೋನಲ್ಲಿ ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಮಾಡೋಕ್ಕೆ ಸಮಸ್ಯೆ ಆಗುತ್ತೆ, ಅದಕ್ಕೋಸ್ಕರ ಬೇಗ ಬೇಗ ಆಗಲ್ಲ ಅದಕ್ಕೆ ಆಯಿತಾ. ಇದು ಚುಚ್ಚಿಬಿಟ್ಟು ಸಿಗ್ತೀನಿ ನಿಮಗೆ. ನೋಡಿ, ಚುಚ್ಚಿದ್ದೀನಿ ಅಷ್ಟೂ. ಈ ರೀತಿ ನಾವು ನೋಡಿಕೊಂಡು ಚುಚ್ಕೊತ ಹೋಗಬೇಕು. ಅದು ನೀರು ಹಾಕಿದರೆ
ಡೈಲಿ ಒಂದು ಸ್ವಲ್ಪ ನೀರು ಹಾಕಿದರೆ, ಈಗ ಬೇಸಿಗೆಗಾಲ ಅಲ್ವ, ನೀರು ಕೆಲವೊಂದು ಸತಿ ಒಣಗಿಬಿಡುತ್ತೆ ನೆಲ. ಇದಕ್ಕೆ ಕಂಟಿನ್ಯೂಸ್ ಆಗಿ ನೀರು ಬೇಕೇ ಬೇಕು. ನೀರಿದ್ದರೆ ಚೆನ್ನಾಗಿ ಬರುತ್ತೆ ಇದು ಪುದೀನ ಸೊಪ್ಪು. ಈ ರೀತಿ ಮಾಡೋದ್ರಿಂದ ಪುದೀನ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೆಯಲ್ಲಿ ಪಾಟಲ್ಲೋ ಅಥವಾ ಯಾವುದಾದ್ರೂ ವೇಸ್ಟ್ ಬಾಟಲ್ಲೋ ಯಾವ ರೀತಿ ಇದ್ದರೆ ಖಂಡಿತ ತುಂಬ ಚೆನ್ನಾಗಿ ಬರ್ತವೆ. ಒಂದ್ಸಲ ನೋಡಿ ಮನೆಯಲ್ಲಿ ನೀವು ಕೂಡ ಹಾಕಿ ನೋಡಿ. ಈ ರೀತಿ ಕಡ್ಡಿಯನ್ನು ಎಸಿಬೇಡಿ, ಉಪಯೋಗಿಸ್ತೀರಾ ಸೊಪ್ಪು ಉಪಯೋಗಿಸಿ ಕೆಲವರು ಕಡ್ಡಿ ಎಲ್ಲ ಎಸ್ದು ಬಿಡ್ತೀರಾ. ಆ ರೀತಿ ಮನೆಗೆ ಯೂಸ್ ಮಾಡ್ಕೊಳ್ಳಿ, ನಿಮಗೆ ಇನ್ನೊಂದು ಸರಿಗೆ ಅದೇ ಬರುತ್ತೆ. ಅದು ಫುಲ್ ಬಂತಂದರೆ ಬೆಳಿತಾನೆ ಬರುತ್ತೆ, ಹಬ್ಕೊಂಬಿಡುತ್ತೆ ಪುದೀನ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿ ನೋಡಿ. ಇದು ಹೋದ ಸಲ ಹಾಕಿದ್ದು
ತುಂಬ ಚೆನ್ನಾಗಿ ಬಂದಿದೆ. ಇದೆಲ್ಲ ಆಲ್ರೆಡಿ ಕಿತ್ಕೊಂಡಿದ್ದೇವೆ, ನೋಡ್ತಾ ಇರ್ಬೋದು. ಎಲ್ಲ ಕಿತ್ತಿರೋದು ಕಡೆ ಎಲ್ಲ ಇದೆ ಇನ್ನು. ಈ ರೀತಿ ತುಂಬ ಚೆನ್ನಾಗಿ ಸೊಪ್ಪನ್ನು ನಾವು ಮನೆಯಲ್ಲಿ ಕೂಡ ಬೆಳ್ಕೋಬೋದು. ಇದು ಮೊನ್ನೆ ನೀರು ಹಾಕಿದ್ದೆ, ಅದು ಮಣ್ಣೆಲ್ಲ ಮೇಲಕ್ಕೆ ಬಿದ್ದುಬಿಟ್ಟೈತೆ. ನೀರು ಹಾಕಿದ್ದಕ್ಕೆ ಮಣ್ಣೆಲ್ಲ ಮೇಲಕ್ಕೆ ಬಿದ್ದೈತೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ಅಂದರೆ ಸೊಪ್ಪದು ಕಡ್ಡಿ ಕಡ್ಡಿ ಸ್ವಲ್ಪ ಸ್ವಲ್ಪ ಇತ್ತು, ಹಾಗಾಗಿ ನಾನು ಸ್ವಲ್ಪನೇ ಹಾಕಿದ್ದೆ. ನೋಡಿ ಫ್ರೆಂಡ್ಸ್, ನಾನು ಅದಕ್ಕೆ ನೀರು ಹಾಕ್ಬಿಟ್ಟು ಎಲ್ಲ ರೆಡಿ, ಸುಮ್ಮನಿರಮ್ಮ ಸುಮ್ಮನಿರಮ್ಮ, ನೀರು ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ. ನನ್ನ ಮಗಳು ವಾಯ್ಸ್ ಓವರ್ ಕೂಡ ಕೊಡೋಕೆ ಬಿಡ್ತಾ ಇಲ್ಲ, ಸುಮ್ಮನಿರು. ನೀರು ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ನೀವು ಕೂಡ ಈ ರೀತಿ ಒಂದ್ಸಲ ಮನೆಯಲ್ಲಿ ಕಡ್ಡಿನ ಬಿಸಾಕ್ತೀನಿ, ಈ ರೀತಿ ಒಂದ್ಸಲ ಮಾಡಿಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಹೆಂಗೆ ಬರುತ್ತೆ ಪುದೀನ ಸೊಪ್ಪು ಅಂತಂದೇಳಿ. ಈ ರೀತಿ ಇತ್ತು ನಂದು ಪುದೀನ ಸೊಪ್ಪಿನ ವೀಡಿಯೋ ಅಂತಲೇ ಹೇಳ್ಕೊಬೋದು ನೀವು. ನಿಮಗೆ ಇಷ್ಟ ಆದರೆ ಒಂದು ಒಳ್ಳೆಯ ಕಮೆಂಟನ್ನು ಮಾಡಿ, ಹೇಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ಹಾಗೆ ಈ ಸಾಯಂಕಾಲ ಕೋಳಿಗಳಿಗೆ ಊಟ ಹಾಕೋಕ್ಕಂತ ಹೋದೆ. ನೋಡಿ ನನ್ನ ಮಗಳು ಯಾವ ರೀತಿ ಅವಳು ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತಂದೇಳಿ ತಾನು ಹಾಕ್ತಾಯಿದ್ದಾಳೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತೆ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣಂತೆ. Okay, take care, bye bye. ಎಲ್ರಿಗೂ ಸಿ you, bye.